ನಮಸ್ಕಾರ ರೀ, ನಮ್ಮ ಮಂದಿಗೆ ನಮಸ್ಕಾರ. ಇವತ್ತ ಪ್ಲಾಟ್ ನೋಡೋಣ ಬರ್ರಿ, ಲೈವ್ ಒಳಗೆ ತಿರುಗಾಡಿ. ಬರೋಬ್ಬರಿ ಸೈಜ್ ಐತಿ ನೋಡಿ ಲಾಸ್ಟಿಗೆ ಹೋಗಿ.
ಹ್ಞೂ ಅದು ನಾವು ಮೊನ್ನೆ ತಯಾರು ಮಾಡಿದ್ದೇವಲ್ಲ ಆರ್ಗ್ಯಾನಿಕ್ ಔಷಧ ಟಾನಿಕ್.
ಮೊದಲ ಹಾಂ ಅದ ಮನ್ಯಾಗ ರೆಡಿ ಮಾಡಿದೀವಲ್ಲ, ಜರ ಫಿಟ್ ಅವ, ಏನಾಗಲ್ಲ, ಬರೋಬ್ಬರ ಆತ.
ನಾವು ಕಾಳು ಸೈಜ್ ಅಷ್ಟೊಂದು ಜೋರು ಮಾಡ್ಕೊಂಡಿಲ್ಲಲ್ಲ, ಫಿಟ್ಟಾದ ಗುಣಿ ಆಯ್ತಂದ್ರೆ ಕಾಳು ಸೈಜ್ ಸಣ್ಣ ಮಾಡ್ಕೊಂಡಿವಲ್ಲ, ಅದು ಆಟೋಮೆಟಿಕ್ ಸಣ್ಣ ಆಗಿದೆ.
ಹ್ಞೂ ಹ್ಞೂ
ನಾವೇನು ಮಾಡ್ಬೇಕಂತ ಮಾಡಿಲ್ಲ.
ಹೌದು.
ಇದು ಕೆನೋಪಿ ಅದ, ಎಷ್ಟು ಜೋರು ಇದು ಅದ ನೋಡ.
ಗುಣಿ ಅಲ್ಲ,
ಹಾಂ, ಅದ್ರ ಕಾಳು ಸೈಜ್ ಆಗಿಲ್ಲ, ಫಿಟ್ ಅದಾವ ಗುಣಿ. ಅಲ್ಲಿ ಕೆಳಗಿಂದ ನೋಡೋದು ಕೆನೋಪಿ ಎಟ್ಟು.
ನಾರ್ಮಲ್ ಅದ, ಕರೆಕ್ಟ್ ಅದ.
ಹ್ಞೂ, ಮಮ್ಮಿ ಪಾಡ್ಸಿಲ್ಲ,
ಇಲ್ಲ, ಹ್ಞೂ ಪಾರ್ಟ್ಸ್
ಸ್ವಲ್ಪ ಆತದ ಹಾಗದೆ. ಆದ್ರೆ ಸ್ವಲ್ಪ ಎಲ್ಲ ರೋಗಗಳು ಬರಬೇಕೇ ಅಲ್ಲ.
ಅದ್ರ ಅಷ್ಟು ಪರ್ಸೆಂಟ್ ಆಗಲ್ಲ.
ಈ ವರ್ಷ ಒಟ್ಟ ದವಣಿ ಬರಲ್ಲ ಅಂದೇವು, ನಮ್ಗೆ ಅಲ್ಲೇ ಒಂದು ಇಲ್ಲೇ ಒಂದು ಟಿಬಕ್ ಕಾಣಿಸ್ಕೊಂಡು.
ಹ್ಞೂ
ಕೊಳೆ ರೋಗ ಬರಲ್ಲ ಅಂದೇವು, ಅದನ್ನು ಸ್ವಲ್ಪ ಬತ್ತಿ.
ಹ್ಞೂ
ಬರೀ ಬರ ಬರ್ತದ ಅಂದ್ ಮೊದಲೇ ಗೆಸ್ ಇತ್ತು, ಅದು ಕಡೆಗೆ ಅದು ಎಟ್ಟು ಬರಬೇಕು ಅಟ್ಟು ಬಂದು ಕಾಡ್ತದೆ.
ಹ್ಞೂ
ಮುಂದೆ ಮಿಲಿಬಾಗ ಅದನ್ನು ಕಾಡ್ತದೆ.
ಇವಾಗ ಭಾಳ ಅದಂತ ಹೇಳಕತ್ತಾರಪ್ಪ ಈ ವರ್ಷ. ಎಲ್ರು ಪ್ಲಾಟ್, ನಮ್ಮ ಪ್ಲಾಟ್ನಾಗ ಎಲ್ಲಿ ಕಾಣಿಸಲ್ಲಾಗ್ಯದ.
ನಮ್ಮಲ್ಲಿ ಎಲ್ಲಿ ಈ ಪ್ಲಾಟ್ನಾಗ ಇಲ್ಲಿಲ್ಲ, ನಮ್ಮಲ್ಲಿ ಎಷ್ಟೋ ಇಲ್ಲಿ
ಇಲ್ಲ ಇಲ್ಲ, ಒಟ್ಟೆ ಹಳಿ ಪ್ಲಾಟ್ನಾಗ ಒಟ್ಟೆ ಎಲ್ಲಿ ಹುಡುಕೋರು ಸಿಗಲ್ಲ ಮಿಲಿಬಗ್.
ಆ ಹೊಸ ಪ್ಲಾಟ್ನಾಗೆ ಒಂದು ಹತ್ತು ಹನ್ನೆರಡು ಗಿಡ ಅದಾವ ನಮ್ಮ.
ನಾವು ಏನು ಮಾಡ್ತೀವಿ, ಈ ಏಪ್ರಿಲ್ ಟೈಮ್ದಾಗ ಏನು ಕೆಲಸ ಮಾಡ್ಕೊಂತೀವಲ್ಲ, ಅದು ಭಾಳ ಎಫೆಕ್ಟಿವ್ ಆಗಿ ಪರಿಣಾಮ ಬೀರ್ತದೆ.
ಅದೇ ಕರೆಕ್ಟ್ ಸರ್. ಹ್ಞೂ,
ಇಲ್ಲಿ ಅದೇನ
ಇಲ್ಲ ಹಿಂಗೆ ನೋಡಿ ಮಮ್ಮಿ, ಇಲ್ಲಿ ರಾಟಿಂಗ್, ಏ ರಾಟಿಂಗ್ ಈಗ ಈ ಕೀಡಿ ಅದಾವ ಒಳಗೆ.
ಇಲ್ಲ, ಕೀಡೆಲ್ಲ
ಹಾಂ, ಕೀಡಿ ತಿಂದದನ ಇದೇ ನೋಡು ಒಂದು ನಾವು ರಾಟಿಂಗ್ ಇದು ಕೀಡಿ ತಿಂದು ನೋಡಿ ಇದು ಕಾಳು ಕೊಳತು ಬಿಡ್ತದ, ಅದೇ ರಾಟಿಂಗ್ ಆಗಿಬಿಡ್ತು.
ನಾವು ರಾಟಿಂಗ್ ಅನ್ಕೋತ ಕುಂದ್ರು. ಹ್ಞೂ
ಉಡ್ದೇ ಆಯ್ತು ಕೀಡಿನೂ ಅಲ್ಲಿದು ಇಲ್ಲ
ಉಡ್ದೇವ.
ಉಡ್ದೈತೆ ನೋಡಲ್ಲ.
ಹ್ಞೂ
ಆ ರೀತಿ ಒಂದು ಔಷಧ ತೊಗೋಬೇಕನ್ನಂಗೈತಲ್ಲ ತ್ರಿಪ್ಸಿ.
ತ್ರಿಪ್ಸಿಂದ ಅಂತ ತಗೋಬೇಕು.
ಹ್ಞೂ, ಏನಾದ್ರು ಡ್ಯಾಮೇಜ್ ಮಾಡ್ಕೋತ
ಅಲ್ಲ, ಈಗ ನೆಕ್ಸ್ಟ್ ಏಪ್ರಿಲಿಂದ ಅದಲ್ಲ, ನಾವು ಏನು ಪ್ಲ್ಯಾನ್ ಹಾಕ್ಕೊಂಡೀವಿ ಕರೆಕ್ಟಾಗಿ ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚಿಗೆ ಔಷಧಿಗಳು ಮನೆಗೆ ರೆಡಿ ಮಾಡ್ಕೊಳ್ಳೋದು.
ಮನೆಗೆ ರೆಡಿ, ಕಡಿಮೆ ಖರ್ಚು.
ಈ ವರ್ಷ ನಾವು ಬರೀ ತ ಫೋರ್ಟಿ ಫೋರ್ಟಿ ಫೈವ್ ಪರ್ಸೆಂಟ್ ಮನ್ಯಾಗ ರೆಡಿ ಮಾಡೋದು ಮಾಡೀವಿ.
ಹ್ಞೂ, ಆದ್ರೆ ಟೆಸ್ಟಿಂಗ್ ಭಾಳಷ್ಟು ಟೆಸ್ಟಿಂಗ್ ಮಾಡ್ಕೊಂಡಿವಿ ನಾವು, ರಿಸಲ್ಟ್ ಅದಾವೋ ಇಲ್ಲೋ ಸ್ವಲ್ಪ.
ಆದ್ರೆ ಒಟ್ಟೆ ಹಾಂ ಒಟ್ಟು ಟೆಸ್ಟಿಂಗ್ ಮಾಡೀವಿ. ಹಾಂ ನೋಡಿ, ಕಾಳ ಸೈಜ್ ಆಗ್ಯಾವ ನೋಡಿ, ನಾವು ಸೈಜಿಗೆ ಕರೆಕ್ಟ್ ಅವ.
ಹ್ಞೂ,
ಸೈಜಿಗೆ ಒಂದು ಜರ ಗುಣಿ ಕಮ್ಮಿ ಅದ.
ಹಾಂ, ಮತ್ತು ಅದು ಆಗದೆ ಅಲ್ಲ.
ಕಮೆಂಟ್ ಓದ್ತೀನಿ ರೀ ಲಾಸ್ಟಿಗೆ, ಎರಡು ಪ್ಲಾಟ್ ನೋಡ್ಕೊಂಡು ಆಮೇಲೆ ಓದೋಣಂತ. ಕಮೆಂಟ್ ಬಗ್ಗೆ ನೀವು ಹಾಕ್ರಿ, ಏನು ಪ್ರಾಬ್ಲಮ್.
ಇಲ್ಲಿ ಇಲ್ಲಿ ಬುರಿ ಕಾಳು ನೋಡಿ ಹೆಂಗಾಗೈತಿ.
ಹೌದಲ್ಲ?
ಹ್ಞೂ, ಬರೀ ಕಾಳು ನೋಡೋದು ನೀರು ಇಳ್ದದ ಅದು ಮೆತ್ತಗಾಗೈತಲ್ಲ.
ಹ್ಞೂ, ಮೆತ್ತಗಾಗೈತಿ.
ಹಾಂ, ಇದು ನೋಡಿ ಮುಂದೆ ಕೆಂಪು ಮುನುಕ ಇಲ್ಲ ಕರಿ ಮುನುಕ ಅಷ್ಟೇ.
ಹ್ಞೂ ಈಗ ರೇಟ ಅಷ್ಟೊಂದು ಕೊಡಲಾಗ್ಯಾರ. ನಾವು ಔಷಧಿಗಳೆಲ್ಲ ಖರ್ಚು ಕಡಿಮೆ ಮಾಡೋ ಪ್ಲ್ಯಾನ್ ಮಾಡ್ಬೇಕು ನಾವು.
ಖರ್ಚು ಕಡಿಮೆ ಮಾಡ್ತೀವಿ. ಹ್ಞೂ,
ಗೊಬ್ಬರದಲ್ಲಿ ಔಷಧದಲ್ಲಿ ಎಲ್ಲ.
ಈಗ ನಾರ್ಮಲ್ ಈಗ ನಾವಂತರೂ ಈ ವರ್ಷ ಕಡಿಮೆ ಮಾಡಿದೆವು ಬರೋಬರಿ. ನಾ ವಿಶೇಷ ಒಂದು ಇಪ್ಪತ್ತು ಮೂವತ್ತು ಜನ ರೈತರಿಗೆ ಕೇಳೀನಿ.
ಹ್ಞೂ ಹ್ಞೂ
ಟೋಟಲ್ ಏಪ್ರಿಲ್ ಹಿಡ್ಕೊಂಡು ಪೂರ ಮ ಮುನುಕ್ ಬಾಕ್ಸ್ ಆಗತ್ತನ ಎಷ್ಟು ಖರ್ಚು ಮಾಡ್ತೀರಿ ನೀವು ಅಂತನ ಮಿನಿಮಮ್ ಒಂದೂವರೆ ಲಕ್ಷ ಹಿಡ್ಕೊಂಡು ಎರಡು ಲಕ್ಷ ಹೇಳ್ತಾರೆ ಅವ್ರು ಒಂದು ಎಕರೆಕಿದು.
ಇಲ್ಲಿ ತನಕ ಹ್ಞೂ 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 ಒಂದು ಎಕರೆ.
ಒಂದೂವರೆ ಲಕ್ಷರೇ ಆರಾಮ್ ಬರ್ತದ ಅಂತ ಅವ್ರು ಹೇಳ್ತಾರೆ.
ಹ್ಞೂ
ಈಗ ಒಂದು ಎಕರೆಕ ನಾವು ಎವರೇಜ್ ಮೂರು ಟನ್, ಮೂರು ಟನ್ ಅಂದಕ್ರೆ ಈಗ ಒಂದೂವರೆ ಲಕ್ಷ ಖರ್ಚೈತೆ ಅಂತ ತಿಳ್ಕೊ.
ಮೂರು ಟನ್. ಹ್ಞೂ
ಈಗಿನ ರೇಟಿಗೆ ಒಂದು ಟನ್ ಮನುಕ್ಕಿಂತ ಹೆಚ್ಚಿಗೆ ಹೋತದ.
ಹೌದು.
ಈಗ ಮ ಇನ್ನು ಉಳ್ದಟ್ಟು ಪೌಣೆ ಎರಡು ಟನ್ ಮನುಕ್ ಉಳಿತು.
ಹ್ಞೂ
ಪೌಣೆ ಎರಡು ಟನ್ ಮನುಕಿಗೆ ಎರಡು ಲಕ್ಷ ಎರಡು ಲಕ್ಷ ಇಲ್ಲ ಔಷಧ ಖರ್ಚು ತೆಗೆದಿದ್ದು ಒಂದು ಎಕರೆದ್ದಿದ್ದು.
ನಮ್ಮ ಔಷಧಿ ಖರ್ಚು ತೆಗಿಬೇಕು ಒಂದು ಎಕರೆದು.
ಹಾಂ, ಏಟು ಒಂದು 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 ಎಪ್ಪತ್ತೈದು ಸಾವಿರ ಹಿಡ್ಕೊಂಡು ಎರಡು ಲಕ್ಷ ಉಳೀತದ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮದು ಟ್ಯಾಕ್ಟ್ರ್ ಮತ್ತು ಔಷಧ ಶೆಡ್, ಆಮೇಲೆ ಇದ್ರಾಗ ಕೆಲಸ ಮಾಡೋರ್ದು ಪೇಮೆಂಟ, ಅದು ಬೇರೆನೇ ಕೆಲಸ ಮಾಡೋರ್ ಪೇಮೆಂಟ್ ಇದು.
ಎಲ್ಲ ತೆಗಿಬೇಕು. ಬರೀ ಯಾವ ಪ್ಲಾಟ್ನಾಗ ಇಟ್ಟು ನೋಡ್ಕೊಂಡು ಅಲ್ಲೇ ಒಂದು ಕಡೆ ದಂಡಿ ಕುಂದ್ರನಂತ.
ಈ ಈ ಬೈನ್ಗಡ ಎಷ್ಟು ತೊಂದರೆ ಮಾಡ್ಯದ ನೋಡಿ ಇಲ್ಲಿ.
ಹಾಂ, ಸುತ್ತೆಲ್ಲ ಪ್ಲಾಟ್ ಸುತ್ತೆಲ್ಲ ಏನ್ರ ಇದ್ದು ಅಂದ್ರೆ ತೆಗೆದು ಬಿಡ್ರಿ.
ಹಾಂ, ನೋಡಿ ಇಲ್ಲಿ ಗೊನಿ. ಹ್ಞೂ, ಈ ನೋಡಲ್ಲ ಇಲ್ಲಿ ಗೊನಿನ ಕಡಿಮೆ ಮಾಡ್ಕೊಂಡ್ಬಿಟ್ಟ.
ಹ್ಞೂ ಈ ಬೈನ್ ಸಣ್ಣ ಬೈನ್ ಗಿಡಗಳು ಅಲ್ಲೋ ಲಾಸ್ಟಿಗೆ ಕಮೆಂಟ್ ಓದೋಣಂತ ಎಲ್ಲರೂ.
ಹಾಂ, ಬಿಸಿಲು ಜೋರಾಯ್ತು ಆನ್ the spot. ಇನ್ನು ಶುಗರ ನೀರು ಇಳೋದು ನಮ್ದು ಇಟೋಟ್ಗೆ ನೀ
ಹ್ಞೂ ಶುಗರ್ ಅಲ್ಲ, ಈ ಇದೈತಲ್ಲ ನಮ್ಕಿಂತ ಒಂದು ಹತ್ತು ದಿವ್ಸ ಅಲ್ಲ, ಇದು ಸ್ವಲ್ಪ ಶುಗರ್ ಅದ ಈ ಪ್ಲಾಟ್ ನೋಡಿ ಒಂದಿಷ್ಟು.
ಹತ್ತು ದಿವ್ಸ. ಹಾಂ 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 ಇರ್ತವೆ.
ಈಗ ತೆಗ್ದಾರೇನು
ಹಾಂ, ತೆಗ್ದಿರ್ತೈತಿ.
ಒಯ್ಲತ್ತಾರಲ್ಲ ಟ್ರ್ಯಾಕ್ಟರ್ ಅದ, ಶುಗರ್ ಬಂದದ ಈ ಪ್ಲಾಟ್.
ಹಾಂ, ಆಲ್ರೆಡಿ ಬರ್ತಾವ.
ಹ್ಮ್
ಈಗ ಇವ ಹೋದ ವರ್ಷ ನಂಗೆ ನೂರ ಮೂವತ್ತು ದಿವಸ ನೂರ ನಲ್ವತ್ತು ದಿವಸ ಟೈಮಿಂಗ್ ತೊಳಂಗಿಲ್ಲ ನೋಡಿ, ವಿತ್ ಕಲರು ಅದ.
ನೂರ ನೂರ ಹತ್ತು ದಿನ ಕಲರ್ ಹೋದ ನೋಡಿ, ಪೂರ ಕಲರ್ ಹೋದ ಇದನ್ನದ. ಇಲ್ಲ, ಸ್ವಲ್ಪ ಕಲರ್ ಮಾಡ್ಕೋಬೇಕು ನಾವು ಈ ಸಲ.
ಹಾಂ
ಅಲ್ಲಿ ಸಡ್ನಾಗೆ ನಾವು ಮನುಕ ಕಲರ್ ಗುದ್ದಾಡೋಕ್ಕಿಂತ ಇಲ್ಲಿ ಒಂದ್ ಸ್ವಲ್ಪ ನಾವು ಕಲರಿಗೆ ಗುದ್ದಾಡ್ಬೇಕು.
ಹಾಂ, ಈಗ ಅಲ್ಲಿ ಸೆಡ್.
ಆದ್ರೆ ನ್ಯಾಚುರಲ್ ಆಗಿ ಮಾಡ್ಬೇಕಾ, ಎಲ್ಲ ಔಷಧಿಗಳು ತಂದು ಹೊಡಿಯೋದಲ್ಲ.
ಹ್ಞೂ ಹ್ಞೂ ಈಗ ಅಲ್ಲಿ ಅಲ್ಲಿ ಏನಾಗ್ಬಿಡ್ಲತ್ತದ, ಅಲ್ಲಿ ಕಲರ್ ಮಾಡ್ಬೇಕಾದ್ರೆ ಜಾಸ್ತಿ ಗಂಧಕ ಯೂಸ್ ಮಾಡ್ಬೇಕಾಗ್ಲತ್ತದ.
ಈ ಸಲ ನ್ಯಾಚುರಲ್ಲೇ ಮಾಡ್ಕೊಳ್ಳೋಣಂತ. ಹೌದು, ಅದು ಏನಾಗುತ್ತೆ ಟೇಸ್ಟ್ ಹಾಳಾಗದು.
ಅದರದಿಂದ ಟೇಸ್ಟ್ ಹಾಳಾಲತ್ತದ. ಇನ್ನೊಂದು ಏನಾಗ್ಯದ, ವೇಟೇಜ್ ಕಡಿಮೆ ಆಗ್ಲತ್ತದ.
ಹ್ಮ್ ಅದಕ್ಕೆ ಸುಡ್ತದಲ್ಲ, ವೇಟ್ ಕಡಿಮೆ ಮಾಡಿಬಿಡ್ತದ ಗಂಧಕಿಗೆ ಜಾಸ್ತಿ.
ಹಾಂ ಹ್ಞೂ
ನಾವು ಅದಕ್ಕೇನು ಮಾಡೋದು, ಸ್ವಲ್ಪ ಗಿಡದಾಗೆ ಕಲರ್ ಮಾಡ್ಕೊಂಡು ಅಲ್ಲಿ ಒಂದು ಜರ ಕೊಡೋದಕ್ಕೆ ಅದು ಮ್ಯಾಚ್ ಆಗಬೇಕು.
ಕಲರ್ ಮಾಡ್ಕೊಂಡು
ಇಲ್ಲ ಹೋಗುನು.
ಅದು
ಬರ ಅಲ್ಲಿ ಕಮೆಂಟ್ ಹಾಕ್ರಿ ನೀವು, ಅಲ್ಲಿ ಹೋಗಿ ಕುಂತು ಓದ್ತೀವಿ ಒಂದು ಜರ, ಎಲ್ಲರೂ ಸಮಸ್ಯೆಗಳು ನೋಡೋಣಂತ.
ಗಾಳಿ ಜೋರು ಮಾಡ್ಯದ, ಬಿಸಿಲು ಜೋರು ಆಗ್ಯದ.
ಹ್ಞೂ ಎಲ್ಲಿ ಹೋಗೋಣ?
ಹಾಂ
ಇಲ್ಲಿ ಈ ಪ್ಲಾಟ್ ಸ್ವಲ್ಪ ಜಲ್ದಿ ಕಾಳು ಸೈಜ್ ಆಗಿರಲಿಲ್ಲ, ಈಗ ಒಮ್ಮೆ ಸೈಜ್ ಆಗ್ಬಿಡುತ್ತೆ ನೋಡಿ. ಕಲರ್ ಕಲರ್ ಬರಾಕತ್ತದ ಪೂರಾ,
ಹಾಂ
ಕಲರು ಬರಾಕತ್ತದ, ಸೈಜ್
ಇನ್ನೊಂದು ಹತ್ತು ಪರ್ಸೆಂಟ್ ಉಳ್ಕೊಂಡದ ನೀರು ತುಂಬದು.
ಇಲ್ಲ, ಆಲ್ಮೋಸ್ಟ್ ಒಂದು ಐದು ಪರ್ಸೆಂಟ್ ಉಳಿದಿರ್ಬೇಕು, ಎಲ್ಲ ಮುಗಿಯಕ್ಕೆ ಬಂದವು.
ಹ್ಞೂ ಅಂದ್ರೆ ಇನ್ನೊಂದು ಎರಡು ದಿವಸನ ಕ್ಲಿಯರ್ ಆತು.
ಹಾಂ, ಇನ್ನೊಂದು ಎರಡು ಎರಡೆಲ್ಲ ಮೂರು ದಿವ್ಸನ ಕಂಪ್ಲೀಟ್ ಆಗ್ತದೆ. ಈ ವರ್ಷ ಎಷ್ಟು ಖರ್ಚಾಗ್ಯದ ನೋಡು, ಇದ್ರಾಗ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಬೇಕು.
ಇದ್ರಾಗ ಇನ್ನೂ ಕಡಿಮೆ ಕಡಿಮೆ.
ಆದ್ರೆ ನ್ಯಾಚುರಲ್ ಔಷಧಿಗಳು ಜಾಸ್ತಿ ಮಾಡ್ಬೇಕು, ಖರ್ಚು ನಮಗೆ ಭಾಳ ಕಮ್ಮಿ ಬರ್ಬೇಕು, ಮಾರ್ಕೆಟಿಂಗ್ ಒಳಗೆ ರೇಟ್ ಸ್ವಲ್ಪ ಚಲೋ ಸಿಗ್ಬೇಕು.
ಹ್ಞೂ ಅದು ಹೆಚ್ಚಾರ ಸಿಗಲಿ ಕಡಿಮೆ ಸಿಗಲಿ ಅದು ವಿಚಾರ ಮಾಡೋದಿಲ್ಲ ಈಗ.
ಹಾಂ,
ನಾವು ಒಟ್ಟು ಖರ್ಚು
ಒಟ್ಟು ಹಿಂಗೆ ಕ್ಲೀನ್ ಕ್ಲೀನ್ ಇಡ್ಬೇಕು ಪ್ಲಾಟ್ಗಳೆಲ್ಲ, ಒಂದು ಸ್ವಲ್ಪ ಜಾಸ್ತಿ ಹೊಲಸು ಇಟ್ಕೋಬಾರ್ದು. ಯಾಕಂದ್ರೆ ಅವು ಮಿಲಿಬಗ್ ಅವು ಇವು ಎಲ್ಲ ಸಾಕಷ್ಟು ವೈರಸ್ಗಳು ಅಟ್ಯಾಕ್ ಆಗಕ್ಕೆ ಚಾಲೂ ಮಾಡ್ತಾವೆ.
ಎಲ್ಲ ಇಟ್ಟೋಟ್ರೆ ಮಮ್ಮಿ ಕಾಣಿಸ್ತೈತಿ ನೋಡಿ ನಮ್ಮ ಪ್ಲಾಟ್.
ಹ್ಞೂ, ಪೂರಾ ಮಮ್ಮಿ ಕಾಣಿಸ್ತ.
ಹ್ಞೂ ಪ್ಯೂರ್ ಕಾಣಿಸ್ತದೆ. ಅದು ಐದು ಲೀಟ್ರ್ can ಕೆಲಸ ಮಾಡೋದು.
ಹ್ಞೂ
ಈಗ ಈಗ ನೀರು ಫುಲ್ ಅದು ಇಳನಿಗೆ ಒಂದು ಬಿಡ್ಬೇಕು ಅನ್ನೋದು.
ಹಾಂ, ಬಿಡ್ಬೇಕು ನೀರು.
ಈಗ ನೀರು ಜಸ್ಟ್ ತೊಂಬತ್ತು ದಿವ್ಸ.
ಹ್ಞೂ,
ಹ್ಞೂ ಹ್ಞೂ ತೊಂಬತ್ತು ದಿವ್ಸ ಇಲ್ಲ, ಎಂಬತ್ತೈದು ದಿವ್ಸ ಬಿಡ್ಬೇಕು.
ತೊಂಬತ್ತೈದು ದಿವ್ಸಿಗೆ ಮತ್ತೆ ಇನ್ನೂ ಬೇರೆ ಬೇರೆ ಔಷಧಿಗಳು ಅವ, ಮಮ್ಮಿ ಅಲ್ಲಾರ್ದಂಗೆ ಅದು ಇದು ಅಲ್ಲಾರ್ದಂಗೆ ನೋಡೋಣಂತ.
ಹ್ಞೂ
ಇಲ್ಲೇ ಕೊಡೋಣ ಇಲ್ಲಿ
ಇದು ಆ ಮಮ್ಮಿ ಆಲರಂಗ ಕಾಳು ಗಟ್ಟಿ ಆಲರಂಗ ಒಂದು ನಾವು ಒಂದು ಎರಡು ವರ್ಷದ ಹಿಂದೆ ಒಂದು ಇದು ಮಾಡ್ಕೊಂಡಿದ್ದಿಲ್ಲ, ಅದು ನ್ಯಾಚುರಲ್ ಆಗಿ ಮನೆಗೆ ತಯಾರು ಮಾಡ್ಕೊಂಡಿದ್ದು.
ಔಷಧ. ಹಾಂ, ಮನ್ಯಾಗ ಮಾಡಿದ್ದೇವಲ್ಲ.
ಹ್ಞೂ ಅದು ರಿಸಲ್ಟ್ ಆಗಿತ್ತಿಲ್ಲ.
ಈ ಕಮೆಂಟ್ಗಳು ನೋಡೋಣ.
ಭರತಮ್ಮ
ಪರ್ಶು ಮೆಣಸಿನಕಾಯಿ ಶೇಖರಣೆ ವಿಡಿಯೋ ಮಾಡಿ ಹೇಳಿ ಹೇಗೆ? ಹೌದ್ರಿ, ಮೆಣಸಿನ್ಕಾಯ್ದು ಇವತ್ತು ಇವತ್ತು ತುಂಬೋದಾಗತ್ತೇನ?
ಇವತ್ತಾಗಂಗಿಲ್ಲ, ಇವತ್ತು ಮೆಣಸಿನ್ಕಾಯಿ ಹರಿಯಕ್ಕೆ ಬಂದಾರ, ಇವತ್ತಾಗಂಗಿಲ್ಲ.
ನಾಳೆ
ನಾಳೆ ಸಂಜೆ ಮುಂದೆ.
ಇವತ್ತು ಇನ್ನು ನಾಳೆ ಸಂಜೆ ಮುಂದ್ರಿ ಅಂದ್ರೆ ನಾಡಿದ್ದು ಸಿಗುತ್ತೆ ನಮಗೆ, ನಾಡಿದ್ದು ಡೇ ಸಿಗ್ತದ.
ಹ್ಞೂ ನಾಳೆ ಸಂಜೆ ಮುಂದೆ ತುಂಬ್ತೀವಿ.
ನೆಕ್ಸ್ಟ್ ಪರ್ಸು ರೇಟ್ ಆಗುವವರೆಗೆ ರೇಟ ಆಗ್ತದ ರೀ. ಇದೊಂದು ತಿಂಗಳು ಇಟ್ಕೊಂಡ್ರೆ ಮುಂದಿನ ತಿಂಗಳದಾಗ ಒಂದು ಸ್ವಲ್ಪ ಆಗಬಹುದು ಅಂತ.
ಯಾಕಂತಂದ್ರೆ ಈಗ ಆಲ್ರೆಡಿ ತೊಗರಿ ರೇಟ್ ಡೌನ್ ಆಗಿ ಮತ್ತೆ ರಿಟರ್ನ್ ಆಗ್ಯದ ಈಗ. ಹಂಗೆ ಅದನ್ನು ಆಗ್ಬೋದತ್ತನ್ನೋ ಒಂದು ವಿಚಾರ ನಮ್ದು.
ಹ್ಞೂ, ಅದ ವಿಚಾರ ಅದ ಆತದ. ಅವರು ಇವರು ಹೇಳಿದ್ರಲ್ಲ, ಯಾರು ಗದಗ್ದವರು ಮತ್ತು ಬ್ಯಾಡ್ಗಿ, ಅವರು ಹೇಳ್ಯಾರ ಆಗತ್ತ.
ಬ್ಯಾಡಗಿ ಬ್ಯಾಡಗಿ ಹೌದು, ಬ್ಯಾಡಗಿದು ಇಂಟರ್ನ್ಯಾಷನಲ್ ಮಾರ್ಕೆಟ್ ಅದು.
ಹೌದು, ಇಂಟರ್ ನ್ಯಾಷನಲ್ ಮಾರ್ಕೆಟ್ ಅದು.
ಹಾಂ ಹಾಂ ನಮ್ಮ ಮನುಕನು ಅದೇ ರೀತಿ ಮಾಡೋರು ಅದಾರ ರೀ, ಇಂಟರ್ನ್ಯಾಷನಲ್ ಮಾರ್ಕೆಟೇ ಮಾಡೋರು ಅದಾರ ಬಿಜಾಪುರ.
ಹ್ಞೂ.
ಆದ್ರೆ ಇನ್ನೂ ಒಂದು ಎರಡು ವರ್ಷ ಟೈಮ್ ಐತಿ.
ಅಣ್ಣ, ಗಿಡ ಮರಳಿ ಚಿಗಿಸಲು ಕರಾಟೆ ಎಣ್ಣೆ ಹೊಡೆದರೆ ನಡೆಯುತ್ತಾ? ಇಲ್ರಿ, ಈಗ ನೀವು ಪರ್ಶೂರ್ ಏನು ಕೇಳಿರಲ್ಲ, ನಾ ಇವತ್ತು ಸಂಜಿಕ ನಿಮ್ಗೆ ಎಷ್ಟೊತ್ತಿದ್ರು ಒಂದು ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ ರೀ. ಇದ್ರದ್ದು ಮೆಣಸಿನ್ಕಾಯಿ ಗಿಡ ವಾಪಸ್ ಹೆಂಗೆ ನಾವು ಚಿಗಿಸ್ಬೇಕು, ಎರಡು ಸಲ ಕಾಯಿ ಹರ್ಕೊಂಡು ತೆಗ್ದಿರ್ತೀರಲ್ಲ, ಎರಡು ಮೂರು ಸಲ ಹೊಳ್ಳಿ ಗಿಡ ಹೆಂಗೆ ಚಿಗಿಸ್ಬೇಕು ಅನ್ನೋದು ಅದ್ರ ಪೂರಾ ಇಡೀ ಚಾರ್ಟ್ ಅದ, ಅದು ಬಿಡ್ತೀನಿ ನೋಡ್ರಿ, ಸಂಜೆ ಅಡಿಗೆ ಬಿಟ್ಟಿರ್ತೀನಿ ವಿಡಿಯೋ. ಅಣ್ಣ, ನಿಮ್ಮ ಹಳೆ ಚಾನಲ್ ಯಾವಾಗ ಚಾಲೂ ಆಗುತ್ತೆ ಅಣ್ಣ? ನಮ್ಮದು ನೋಡ್ರಿ ಮಂಗಳವಾರ ಇಲ್ಲ ಬುಧವಾರ ದಿವ್ಸ ಚಾಲೂ ಆಗಿರ್ತದೆ ರೀ. ಬುಧವಾರ ಮಂಗಳವಾರ ಅಂತದ ಅದ್ರೊಳಗೆ, ಬಟ್ ನಾವು ಅದ್ರದ್ದೆಲ್ಲ ರೆಡಿ ಮಾಡ್ಕೊಳಕ್ಕೆ ಒಂದಿನ ಹೆಚ್ಚಿಗೆ ತೊಗೊಂಡ್ರು ತೊಗೋಬೋದು.
ಮಂಗಳವಾರ ಇಲ್ಲ ಬುಧವಾರ. ಬುಧವಾರ
ಸ್ಟಾರ್ಟ್ ಆಗತ್ತೆ ರೀ ಅದನ್ನು. ಸತೀಶ್ ಸೂಪರ್. ಹೊಸ ಮನುಕ್ ರೇಟ್ ಏನು ಅದ ಅಣ್ಣ ಇವಾಗ? ಹೊಸ
ಸೇಮ್ ರೇಟ್ ರೀ, ಹೊಸದು ಸೇಮ್ ರೇಟ, ಹಳಿದು ಸೇಮ್ ರೇಟ್. ನಾವು ಹೊಸದ್ ಕರೆ ರೇಟ್ ಇರ್ತದೇನೋ ಅನ್ಕೊಂಡಿದ್ದೀವಿ, ಅದಕ್ಕೂ ರೇಟ್ ಇಲ್ಲ.
ಇಂಡ ಇಂಡಮ್ ಫೈವ್ ರೇಟ್ ಎಷ್ಟು ಇದೆ ಈಗ? ಇಂಡಮ್ ಫೈವ್ ರೇಟ್ ಮೊನ್ನೆ ಎಷ್ಟಂದ್ರು?
ಇಪ್ಪತ್ತು ಸಾವಿರ ಹದಿನೆಂಟು ಸಾವಿರ ಅಂತ ಹೇಳ್ಯಾರ.
ಇಪ್ಪತ್ತು ಹದಿನೆಂಟು, ಇಪ್ಪತ್ತು ಹದಿನೆಂಟರಿಂದ ಇಪ್ಪತ್ತು.
ಹದಿನೆಂಟು ಇಪ್ಪತ್ತು ಒಳ್ಳೆ ಒಂದು ಸಾವಿರ ಹೆಚ್ಚು ಕಡಿಮೆ ಆಗಿರ್ತದೆ.
ಹ್ಞೂ ಹ್ಞೂ ಹ್ಞೂ. ಮನುಕ್ ರೇಟ ಇನ್ನೂ ಭಾಳ ಕಮ್ಮಿ ಅದ ರೀ ಸದ್ಯಕ್ಕೆ. ಮನುಕ್ ರೇಟ ಇನ್ನೂ ಅಷ್ಟಾಗಿಲ್ಲ, ಬಟ್ ಏನು ಮಾಡುತ್ತೋ ಏನೋ ಗೊತ್ತಿಲ್ಲ ರೀ, ಒಟ್ಟೆ ತಿಳಿಲಾರ್ದಂಗೆ ಆಗೈತದು ಮನುಕಿನ ರೇಟ್.
ತಿಳಿಲಾರಂಗೆ ಆಗಿಬಿಟ್ಟದ. ಹೋದ ವರ್ಷ ಖರ್ಚು ಜಾಸ್ತಿ ಆಗೈತೆ.
ಹೌದು.
ಆಮೇಲೆ ಈಗ ಒಂದು ವರ್ಷ ಇಟ್ಟು ಆಯ್ತು, ಇನ್ನೆರಡು ಎರಡು ತಿಂಗಳ ಇಟ್ಟರೆ ಒಂದು ವರ್ಷ ಆಯ್ತಲ್ಲ ನಮ್ಮದು.
ಹ್ಞೂ, ಒಂದು ವರ್ಷ ಆಯ್ತು ನೋಡಿ, ಇನ್ನೆರಡು ತಿಂಗಳು.
ಮತ್ತು ಇಟ್ಟೆಲ್ಲ ನಾವು ಇದು ಮಾಡೀವಿ ಅಂದರೂ ನಮಗೆ ರೇಟ್ ಸಿಗಲ್ಲ. ಅದೇನಂತಾರಲ್ಲ ಉಲ್ಟಾಗಿಬಿಟ್ಟದ. ನಂದು ಹದಿನೈದು ವರ್ಷ ಒಳಗೆ ನೋಡಿನ
ಹ್ಞೂ
ರೇಟ್ ಮಾವುದು ಈ ಮಾಲ್ ಬರ್ತದಲ್ಲ ಈ ಜನ ಇದು ಫೆಬ್ರವರಿ ಮಾರ್ಚ್ ಏಪ್ರಿಲ್ ಮೇ ತಿಂಗ್ ಮೇ ತಿಂಗ್ಳದಾಗ ರೇಟ್ ಫುಲ್ ಡೌನ್.
ಹಾಂ ಹ್ಞೂ
ಬೈ ಇದು ಏನು November December January full high rate. ಒಂದು ದಿನ ಒಂದು ವರ್ಷನೂ ಮಿಸ್ ಆಗಿಲ್ಲ. ಈ ವರ್ಷ ಏನಾಗ್ಬಿಟ್ಟದ, ಅವ್ರು ಇವ್ರ ಕೈಯಾಗ ಮಾಲಿಲ್ಲ, ಎಲ್ಲ ರೈತರ ಬಲ್ಲೇ ಅದ ಈಗ. ಅವ್ರು ಏನು ಮಾಡಿಬಿಟ್ರೆ ನಮಗೆ ಜಾಸ್ತಿ ಲಾಭ ಸಿಗಲ್ಲ ಅಂದು ಉಲ್ಟಾ ರೇಟ್ ಮಾಡಿಬಿಟ್ರು ಅವ್ರು. ರೇಟೇ ಒಟ್ಟು ಏರ್ಸಲಿಕ್ಕೆ ತಯಾರಿಲ್ಲ ಅವರು. ಪ್ರತಿ ವರ್ಷ ಏನಾಗ್ತಿತ್ತು, ಅವ್ರ ಕೈಯಾಗ ಮಾಲ್ ಇರ್ತಿತ್ತು, ರೈತರ ಬಳಿ ಮಾಲ್ ಇರ್ತಿತ್ತಿರ್ಲಿಲ್ಲ.
ಹ್ಞೂ.
ಅದ್ರಗೋಸ್ಕರ ಹಂಗೆ ಮಾಡಿಬಿಟ್ರು.
ನೆಕ್ಸ್ಟ್ ರೋಹನ್ ಅಂತ, ಎಂಬತ್ತು ದಿನ ದಿವಸದ ಪ್ಲಾಟ್ ಬುರಿ ಭಾಳ ಇದೆ, ಯಾವುದು ಔಷಧಿ ಸ್ಪ್ರೇ ಮಾಡಬೇಕು ಅಂತ ಕೇಳ್ತಾರೆ ಅವ್ರು.
ಎಂಬತ್ತು ದಿವಸ ಭಾಳ ಅಂದ್ರೆ ಈ ಸದ್ಯಕ್ಕೆ ಅವ್ರು ನೀರು ಇಳಿಯೋ ಮೂಮೆಂಟ್, ನೀರು ಇಳಿಲಾಗತ್ತದ.
ಹ್ಞೂ.
ಈಗ ಜಾಸ್ತಿ ನಾವು liquid sulphur zero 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 ಐವತ್ತೆರಡು ಮೂವತ್ತ್ನಾಲ್ಕು ಹಾಕಿ ಒಂದು ಸ್ವಲ್ಪ ಶಿಸ್ತಿನಾಗಿ ಸ್ಲೋ ಇಟ್ಟು ಸ್ಪ್ರೇ ಮಾಡಿರಿ.
ಸ್ಲೋ ಸ್ಪ್ರೇ ಮಾಡೋದಾ?
ಹಾಂ, ನಾವು ಟ್ಯಾಕ್ಟ್ರಲ್ಲೇ ಹೊಡಿತೀವಲ್ಲ ಸ್ಲೋ, ಹಂಗೆ ಸ್ಲೋ ಜಿ ಎಮ್ ಮಾಡಮಂದು ಹೊಡಿತೀವಲ್ಲ, ಆ ರೀತಿ ಸ್ಪ್ರೇ ಮಾಡಿರಿ.
ಹಾಂ. ಹ್ಞೂ
ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ ಅದಕ್ಕೆ. ಆ ರೀತಿ ಸ್ಪ್ರೇ ಮಾಡಿರಿ. ಮಾಡಿ ಒಂದು ಸ್ವಲ್ಪ ನೀರು ಬಿಡಿರಿ. ಆಮೇಲೆ ಇನ್ನೊಂದು ನಾವು ಏನೋ ಮಾಡ್ದೇವಲ್ಲ, ಅದ್ರ ಮ್ಯಾಲಿಂದ ಇದು ಮಾಡಕ್ಕೆ
ಯಾವುದು?
ಈ ನಾವು ಕಾಳ ಈ ಕಾಳಿನ ಮೇಲೆ ಬುರಿ ಕಲಿ ಇರ್ತದಲ್ಲ, ಅದನ್ನು ಹೊಡಿಲಿಕ್ಕೆ ಇದು ಬಾವಿಷ್ಟನ್ನ ಸ್ಟೆಪ್ಟೋಸೈಕ್ಲಿನ ಅದು ಚಾಟ್ ನಮ್ಮ ಚಾಟ್ನಾಗ ಐತೆ ನೋಡ್ರಿ ಅಣ್ಣ, ನೆನ್ಪು ಉಳ್ಕೊಂಡಿಲ್ಲ ನನಗೆ.
ಹ್ಞೂ ಹ್ಞೂ ಹಾಂ, ಅದಕ್ಕೆ ಹೋಗುತ್ತಲ್ಲ.
ನಮ್ಮ ಚಾಟ್ನಾಗ ಐತೆ ನೋಡ್ರಿ ಟೆಪ್ಟೋಸೈಕ್ಲಿನ ಬಾವಿಷ್ಟನ್ನ, ಅದ್ರ ಜೊತೆ ಇನ್ನೊಂದು ಏನೋ ಸೇರಿಸ್ಕೊಂಡಿವ್ರಿ.
ಈ ನೂರು ದಿವ್ಸದ ಚಾರ್ಟ್ ಒಳಗಲ್ಲ?
ನೂರು ದಿವ್ಸದ ಚಾಟಿನೊಳಗೆ ಇರ್ಬೇಕು.
ಹಾಂ, ನೂರು ದಿವ್ಸದ ಚಾರ್ಟ್.
ಹ್ಞೂ ಅದ್ರಾಗ ಇರ್ಬೇಕು ನೋಡ್ರಿ ಅಣ್ಣ, ಸ್ವಲ್ಪ ನೆನ್ಪು ಉಳ್ಕೊಂಡಿಲ್ಲ. ಆ ಚಾಟ್ ನೋಡ್ರಿ, ಇದೇ ಚಾನಲ್ ಒಳಗೆ ಐತೆ ನೋಡ್ರಿ.
ನೆಕ್ಸ್ಟ್ ಪರ್ಸು ಸೊಲ್ಲಾಪುರದಾಗ ಮೆಣಸಿನ್ಕಾಯಿ ಬಾಡಿಗೆ ಇಡ್ತೀವಲ್ಲ ಎ ಸಿ ಒಳಗೆ, ಅದ್ರ ರೇಟ್ ಎಷ್ಟು ತೊಗೊಂತಾರೆ?
ಹ್ಞೂ
ಹೋದ ವರ್ಷ ಹೇಳಿದ್ರಲ್ಲ.
ಹೋದ ವರ್ಷ ಎರಡುನೂರು ರೂಪಾಯಿ.
ಎರಡು ನೂರು ರೂಪಾಯಿ.
ಹಾಂ, ಎಂಟೇನು ಒಂಬತ್ತು ತಿಂಗಳ ಟೈಮಿಂಗ್ ಅದ ಅದು. ಒಂದು ಒಂದು ಚೀಲ ನೀವು ಎಷ್ಟರದೇ ಇರಲಿ, ನೀವು ಹತ್ತೇ ಕೆ ಜಿದು ಇಡ್ರಿ, ಇವತ್ತು ಇಪ್ಪತ್ತು ಕೆ ಜಿದು ಇಡ್ರಿ, ಇವತ್ತು ನಲ್ವತ್ತೈದು ಕೆ ಜಿದು ಇಡ್ರಿ, ಅವ್ರದಷ್ಟು ಫಿಕ್ಸ್ ಅದಂಥದ್ದು.
ಎಂಟು ಒಂಬತ್ತು ತಿಂಗಳ. ಹಾಂ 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 ಆರ
ಹಾಂ, ಅವಾಗ ಹೋದ ವರ್ಷ ಹೇಳಿದ್ರು ಅಟ್ಟೆ ಇರ್ಬೋದು.
ಈ ವರ್ಷ ಅಟ್ಟೆ ಇರ್ತದೆ, ಏನು ಚೇಂಜ್ ಇರಲ್ಲ.
ಅಲ್ಲೇ ಒಂದು ಸ್ವಲ್ಪ ಒಂದು ಹತ್ತು ಇಪ್ಪತ್ತು ಹೆಚ್ಚರ ಇರಲಿ, ಇಲ್ಲ ಅಟ್ಟೆ ಇರಲಿ, ಅಟ್ಟೆ ಇರ್ತದೆ. ಎಂಟು ತಿಂಗಳ ಅಂದ್ರಿ ಅವ್ರು.
ನೀವು ಮನಕ್ ಹಾಂ ನೀವು ಮನಕ್ ಕೊಟ್ಟಿರಿ ಏನಂತ ಕೇಳ್ತಾರೆ. ಇನ್ನೂ ಕೊಟ್ಟಿಲ್ರಿ ಮನಕ್. ಹಳೆ ಮನಕ್ಕೆ ಇನ್ನೂ ಇಟ್ಕೊಂಡು ಕೂತೀವಿ, ಹೊಸ ಮನಕ್ ಈಗ ಬರ್ತದೆ ಈಗ.
ಹ್ಞೂ ನೋಡಮ್ರಿ, ಕೊಟ್ಟು ಬಿಡ್ತೀವಿ ರೀ, ನಾ ಏನು ವಿಚಾರ ಮಾಡಲ್ಲ. ಇನ್ನು ಏನು ನಾವು ಲಾಸ್ ಆಗ್ಯದ ಅಂತ ಅಂದ್ಕೊಂಡು ಕೊಟ್ಟು ಬಿಡ್ತೀವಿ ರೀ.
ಓನ್ಲಿ ದ್ರಾಕ್ಷಿ ವಿಡಿಯೋ ಮಾಡ್ತೀರಿ, ದಾಳಿಂಬ್ರಿ ಮಾಹಿತಿ ಕೊಡ್ರಿ ಅಂತ.
ದಾಳಿಂಬ್ರಿ ಮಾಹಿತಿ ನಮಗೊಂದು ಅಷ್ಟೊಂದು ಇಲ್ರಿ ಸ್ವಲ್ಪ.
ನಾವು ದಾಳಿಂಬ್ರಿ ಹಚ್ಚಿಲ್ಲಲ್ರಿ.
ನಮ್ಮ ಊರೊಳಗೆ ದಾಳಿಂಬ್ರನೂ ಇಲ್ರಿ, ಒಂದೆರಡು ಪ್ಲಾಟ್ ಅದಾವ. ಅವ್ರೇನ ಹೇಳ್ತಾರಲ್ರಿ ನಿಮ್ಗೆ, ಒಟ್ಟು ಅವ್ರು ಇವತ್ತು ಅವ್ರು ತಮ್ಮ ಗುಟ್ಟು ಯಾರಿಗೂ ಹೇಳಲ್ಲ ಅವರು.
ಕರಿ ಬೋಚ, ಕೆಂಪು ಬೋಚ, ಬಿಳಿ ಬೋಚ ಹಿಂಗಾರ ಅವ್ರು.
ಹಾಂ, ಕರಿ ಬೂಚ, ಕೆಂಪು ಬೂಚ, ನೀಲಿ ಬೂಚ ನಾನು ಔಷಧ ತಂದು ಹೊಡೆದೀವ್ರಿ ಅನ್ಕೋತ ನಿಂತು ಬಿಡ್ತಾರೆ.
ಗೊತ್ತಿದ್ರು ಓದಿದ್ರು, ಓದ್ಲಿಲ್ಲ ಅಂದ್ರು ಹಂಗೆ ಹೇಳ್ತಾರ ಅವ್ರು.
ಹಾಗೆ ಅವಲ್ಲ ಅವರೆಲ್ಲ ನಮ್ಮ ಜೊತೆ ಸಾಲಿ ಕಲ್ತವ್ರು ಅದಾರ ರೀ. ಇದು ಇಟ್ಟು ಕಾಯಿ ಸೈಜ್ ಆಗ್ಯದಲ್ಲ, ಯಾವ ಔಷಧ ಹೊಡೆದ್ರನ ಅದು ಯಾವುದೇ ಇತ್ತಣ್ಣ, ಕೆಂಪು ಬೂಚಿತ್ತು, ಅದ್ರ ಜೊತೆ ಕರಿ ಬೂಚಿಂದ ಒಂದು ಔಷಧ ಹಾಕಿ ಎರಡು ಕೂಡಿಸಿ ಮಿಕ್ಸ್ ಮಾಡಿ ಹೊಡೆದಿದ್ದೇವೆ, ಹಿಂಗಾಗ್ಯದ ನೋಡಂತ ಹೇಳ್ಬಿಡ್ತಾರೆ. <laughs> ಏನು ಮಾಡೋಕ್ಕಾಗಲ್ಲ ರೀ, ನಮ್ಗೆ ತಿಳಿದಟ್ಟು ಮಾಹಿತಿ ನಾವು ಇಟ್ಟು ಹೇಳ್ಕೋತ ಹೊಂಟು ಬಿಡ್ತೇವೆ.
ಮಹಾದೇವ್ ಸೆವೆಂಟಿ ಸೆವೆನ್ ಡೇಸ್ ಜಿಲ್ಲಾ ಹೈ ತಾಲೂಕು ದೇವ್. ನಾಳೆ ಇದು ಬಿಜಾಪುರದ ಇದು ಐತಲ್ಲ, ಇದ್ರ ದಿವ್ಸ ಟ್ವೆಂಟಿ ಟು ಆ್ಯಂಡ್ ಟ್ವೆಂಟಿ ಕೃಷಿ ಮೇಳ ಐತಲ್ಲ,
ಟ್ವೆಂಟಿ ಒ ಟ್ವೆಂಟಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಮೂರು ದಿವ್ಸ ಇರ್ಬೇಕು.
ಮೂರು ದಿವಸ.
ಹ್ಞೂ ಏನು ಇಪ್ಪತ್ತು ಹಿಡ್ಕೊಂಡು ಸ್ಟಾರ್ಟ್ ಅದೋ ಏನು?
ಹ್ಞೂ ಅದ್ರ ಮಾಹಿತಿ ನಿಮಗೆ ಮತ್ತೆ ಬಿಡ್ತೀನಿ ರೀ, ಹೋಗಿ ಭೇಟಿ ಕೊಡ್ರಿ ಅಂತಲ್ಲೆಲ್ಲ ಹೋಗಿ ಸ್ವಲ್ಪ ಏನಾದರೂ ಮಾಹಿತಿ ಸಿಗ್ತದೆ ಕೃಷಿ ಮೇಳ ಒಳಗೆ.
ಹ್ಞೂ
ಹೊಸ ತಳಿ ಬಂದದ್ದು, ಬೆಳೆಗಳದು ಅಥವಾ ಸ್ವಲ್ಪ ಸ್ಪ್ರೇಗಳು ಅಂತ ಇಂಥವೆಲ್ಲ ಮಾಹಿತಿ ಇರ್ತದೆ. ವಿಸಿಟ್ ಕೊಡ್ಬೇಕ್ರಿ ಅಂತಲ್ಲಿ ಹೋಗಿ.
ಏನಾಗಿಬಿಡ್ತದೆ, ನಮ್ಗೊಂದು ಹೊಸ ಜ್ಞಾನ ಉಟ್ಕೊಂತದ ಇಲ್ಲಿ.
ಹೌದೌದು
ಆಮೇಲೆ ಕೆಲವೊಂದು ಹೊಸ ಹೊಸ ಆವಿಷ್ಕಾರ ಮಾಡಿದವರು ಕೃಷಿ ವಿಶ್ವವಿದ್ಯಾಲಯದವ್ರು ಅದ್ರ ಬಗ್ಗೆ ಏನು ಮಾಡ್ತಾರೆ, ಡೀಟೇಲ್ಸ್ ಮಾಹಿತಿ ಕೊಡ್ತಾರೆ. ಈ ಕಂಪ್ನಿಯವ್ರಿಗೆ ಇಲ್ಲ ನಮ್ಮ ಔಷಧ ಚಲೋ ಅದ್ರಿ, ಇದು ಸ್ಪ್ರೇ ಮಾಡ್ರಿ ಅಂತ ಹಿಂಗೆ ಹೇಳಂಗಿಲ್ಲ ಅವರು. ಇದು ಈ ರೀತಿ ಇಂತಿಂಥ ಒಂದು ರಾ ಮಟೀರಿಯಲ್ಸ್ದಿಂದ ನಾವು ತಯಾರು ಮಾಡೀವ್ರಿ, ನೀವು ಮಾಡ್ಕೊಂಡು ರೆಡಿ ಮಾಡ್ಬೋದು ಅಂತ ಅವರು ವಿಶ್ವವಿದ್ಯಾಲಯದವ್ರು ಡೀಟೇಲಾಗಿ ಹೇಳ್ಬಿಡ್ತಾರೆ.
ಹೌದು.
ಹಾಗಾಗಿ ಅಲ್ಲಿ ನಾವು ಹೋಗಿ ಭೇಟಿ ಆದ್ರೆ ಅನುಕೂಲ. ಆಮೇಲೆ ಕೆಲವೊಂದು ಹೊಸ ತಳಿಗಳು, ಆಮೇಲೆ ಹೊಸ ಹೊಸ ರೋಗಗಳು ಬಂದಿರ್ತಾವೆ. ಈಗ ಹೆಂಗೆ ನಮ್ಗೆ ಮೆಣಸಿನ ಗಿಡದಾಗ ಬ್ಲಾಕ್ ತ್ರಿಪ್ಸ್ ಬಂದ್ಬಿಡ್ತಲ್ಲ ಈಗ ಮೂರ್ನಾಲ್ಕು ವರ್ಷ ಹಿಡ್ಕೊಂಡು ಹಿಂಗೆ, ಅದಕ್ಕೊಂದು ಹೊಸ ಔಷಧ ಕಂಡು ಹಿಡ್ದಾರಂತ ನೋಡ್ಕೊಂಡು ಬರ್ಬೇಕು. ಅವರು ಯೂನಿವರ್ಸಿಟಿ ಅವರು ಕಂಡು ಹಿಡ್ದಾರಂತ.
ಎಪ್ಪತ್ತೇಳು ದಿವಸ ಪ್ಲಾಟ್ ಅದ ಅಂತ ಅವ್ರದ್ದು, ಮಹಾದೇವ್ ಅವ್ರದ್ದು.
ಹಾಂ ಹಾಂ
ಏನಾರು ಲಿಕ್ವಿಡ್ ಬಿಡುನೇನ್ರಿ ಅಂತ ಕೇಳ್ತಾರ ಅವ್ರು.
ಎಪ್ಪತ್ತೇಳು ದಿವಸ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಲಿಕ್ವಿಡ್ ಸಿಗ್ತಾವೆ ನೋಡ್ರಿ, ಆ ಲಿಕ್ವಿಡ್ ಬಿಡ್ರಿ.
ಹ್ಞೂ
ಆಮೇಲೆ ಮಮ್ಮಿ ಆಲಾರಂಗೆ ಏನದ ನೀರು ಇಳಿಲಿಕ್ಕೆ ಮೂಮೆಂಟ್ನಾಗ ಕ್ಯಾಲ್ಸಿಯಂ ಬೋರಾನ್ ಅದನ್ನು ಲಿಕ್ವಿಡ್ ಅದ, ಕ್ಯಾಲ್ಸಿಯಂ ಬೋರಾನ್ ಅದು ಅದನ್ನು ಸ್ವಲ್ಪ ನೀವು ಲಿಕ್ವಿಡ್ ಅದ್ರ ಪ್ರಮಾಣ ಆರು ಲೀಟ್ರ್ ಏನು ಐತ್ರಿ ಅದು ಎಕರೆಗೆ, ಅದನ್ನು ಬಿಟ್ಕೋರಿ.
ಹ್ಞೂ ಹೌದು. ಹಾಂ
ಲಿಕ್ವಿಡ್ ಒಳಗೆ ಬಿಟ್ಟೋರು ಇದ್ರಂದ್ರೆ. ಗೊಬ್ಬರ ಒಳಗೆ ಬಿಡೋದಿತ್ತಂದ್ರೆ ಏನದ ಕ್ಯಾಲ್ಸಿಯಮ್ ಮ್ಯಾಗ್ನೀಸಿಯಮ್ ಚಿಲೆಟೆಡ್ದೊಳಗೆ ಒಂದೊಂದು ಕೆ ಜಿ ಡ್ರಿಪ್ನಾಗ ಬಿಟ್ಬಿಟ್ರೆ ಐತ್ರಿ ಒಂದು ಎಕರೆಗೆ ಕವರ್
ಹ್ಞೂ. ನೆಕ್ಸ್ಟ್ ನೂರು ದಿವ್ಸ ಪ್ಲಾಟ್ ಇದೆ, ಶುಗರ್ ಎಷ್ಟು ದಿನಕ್ಕೆ ಬರುತ್ತೆ? ನೂರ ದಿನದ ನಂತರ ಶುಗರ್ ಬರಲು ಯಾವ ಔಷಧಿ ಹೊಡಿಬೇಕು?
ಶುಗರ್ ಬರ್ಲಿಕ್ಕೆ.
ಹಾಂ,
ಜೀರೋ ಜೀರೋ ಐವತ್ತು ಮ್ಯಾಗ್ನೀಸಿಯಮ್ ಸಲ್ಫೇಟ. ಆಮೇಲೆ ಸುಗರ್ ಫಾಸ್ಟ್ ಅದಾವ, ಅದ್ರದ್ದು ಇಡಿಯೋನ ಐತಲ್ಲ ನಮ್ದು ಸುಗರ್
ಅದು ವಿಡಿಯೋ ನೋಡ್ಕೊಂಬಿಡ್ರಲ್ಲ, ಅಲ್ಲಿ ಪೂರಾನೇ ಐತೆ, ಎಲ್ಲ ಇನ್ಫಾರ್ಮೇಷನ್ ಐತೆ ಟೋಟಲಿ.
ನೋಡ್ಕೊಂಡು ಬಿಡ್ರಲ್ಲ ಅದ್ರದ್ದು.
ಅಣ್ಣ, ನೀವು ಕಾಯಿ ಮನೆಯಲ್ಲಿಯೇ ಇಡುತ್ತೀರಿ ಇಲ್ಲ ಎ ಸಿ ಹಚ್ತೀರಿ? ಇಲ್ಲ, ನಾವು ಮನೆಗೆ ಸ್ಟಾಕ್ ಮಾಡಿಬಿಡ್ತೇವೆ ರೀ.
ಒಂದು ರೂಮ್ ಐತ್ರಿ ನಮ್ಮದು, ತಂಪದ ರೂಮ್,
ಹೌದು, ಕೋಲ್ಡ್ ಅದ ಒಂದು ಸ್ವಲ್ಪ, ಅದೇ ಕೋಲ್ಡ್ನಾಗ ಇಟ್ಬಿಡ್ತೇವೆ.
ಒಂದು ಸ್ವಲ್ಪ ಕೋಲ್ಡ್ ಅದ. ಆಮೇಲೆ ಗಾಳಿ ವಾತಾವರಣಕ್ಕೆ ಇಟ್ಕೊಂಡು, ಅಂದ್ರೆ ಬಕ್ಕಳ ದಿನನೂ ಸ್ಟಾಕ್ ಮಾಡಂಗಿಲ್ಲ ರೀ, ಒಂದು ತಿಂಗಳ ಒಂದೂವರೆ ತಿಂಗಳು ಅಷ್ಟೇ ಸ್ಟಾಕ್ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ. ಈ ಸದ್ಯಕ್ಕೆ ಅಷ್ಟೇ ಇಟ್ಟರೆ ರೇಟ್ ಸಿಗ್ತದಲ್ಲ ನಮಗೆ.
ಹೌದು,
ಒಂದು ಎರಡು ತಿಂಗಳ ಎರಡು ತಿಂಗಳಾದ್ರೆ ಭಾಳ ಆಯ್ತು.
ಭಾಳ.
ಎರಡು ತಿಂಗಳ ಒಳಗೆ ರೇಟ್ ಸಿಗ್ತದೆ ನಮಗೆ ಹೆಚ್ಚು ಕಮ್ಮಿ.
ಹ್ಞೂ ಏನಂದ್ರೆ ಕ ನಮ್ಮದು ಕಲರು ಹಾಳಾಗಂಗಿಲ್ಲ, ವೇಟೇಜು ಹಾಳಾಗಂಗಿಲ್ಲ. ಸ್ಟೋರೇ ಸ್ಟೋರ್ ರೂಮ್ದಾಗ ಇಟ್ರಂತೂ ಭಾರಿ ಸ್ಟೋರೇಜ್ನಾಗ.
ಕಾಳು ಸೈಜ್ ಎಷ್ಟು ದಿನದವರೆಗೆ ದಿವಸದವರೆಗೆ ಆಗುತ್ತೆ ಅಣ್ಣ ಅಂತ ಕೇಳ್ತಾರೆ ಅವ್ರು.
ತೊಂಬತ್ತರಿಂದ ತೊಂಬತ್ತೈದು ದಿನ,
ತೊಂಬತ್ತರಿಂದ ತೊಂಬತ್ತೈದು ದಿನ ತನಕ.
ತೊಂಬತ್ತು ಸೆಕೆಂಡ್ ಟೈಮ್ ಹಣ್ಣು ಆಗ್ತದಲ್ಲ, ಅಲ್ಲಿ ತನಕ ಕಾಳು ಸೈಜ್ ಆಗ್ತದೆ.
ಹಾಂ.
ಸೆಕೆಂಡ್ ಟೈಮ್ ಹಣ್ಣು ಆಯ್ತಂದ್ರೆ ಮುಗೀತು, ಅದು ಸೈಜ್ ಅಷ್ಟೇ ಉಳ್ಕೊಂಡು ಬರ್ತದೆ.
ಹ್ಞೂ
ನೀರು ಕಡಿಮೆ ಬಿಟ್ಟರು ಅಟ್ಟೆ, ನೀರು ಹೆಚ್ಚು ಬಿಟ್ಟರು ಅಟ್ಟೆ, ಅದು ಅಟ್ಟೆ ಉಳ್ಕೊಂಡು ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ನೀರು ಇಳಿದ ನಮ್ಮದು ಇದು ಫಸ್ಟ್ ಟೈಮ್ ಇದು.
ಹ್ಞೂ.
ಇನ್ನು ಸೆಕೆಂಡ್ ಟೈಮ್ ಒಮ್ಮೆ ನಾಲ್ಕು ನಾಲ್ಕು ಕಾಳ ಕಲರ್ ಬರ್ಕೊಂತ ಹೋಗ್ಬಿಡ್ತದಲ್ಲ, ಅದು ಸೆಕೆಂಡ್ ಟೈಮ್.
ಓಕೆ, ಮತ್ತೇನಾದರೂ ಸಮಸ್ಯೆ ಆಗಿದ್ರೆ ಹೇಳ್ರಿ, ನೋಡೋಣಂತ. ಇಲ್ಲ ನಿಮ್ಗೆ ಯಾವ್ದಾರ ಹೊಸ ವಿಡಿಯೋಗಳು ಬೇಕಾಗಿದ್ದವು ಅಂದ್ರೆ ಆ ವಿಡಿಯೋಗಳ ಮ್ಯಾಗ ನಾವು ಇದು ಹಾಕ್ತೇವ್ರಿ. ವಿಡಿಯೋಗಳು ಮಾಡಿ ವಿಷಯ ಕೇಳ್ರಿ. ದ್ರಾಕ್ಷಿ ಕಾಳು ದ್ರಾಕ್ಷಿ ಕಾಳು ರೌಂಡ್ ಮಾಡೋದಕ್ಕೆ ಏನು ಸ್ಪ್ರೇ ಮಾಡ್ಬೇಕ್ರಿ? ದ್ರಾಕ್ಷಿ ಕಾಳು ರೌಂಡ್ ಆಗ್ಲಿಕ್ಕೆ.
ರೌಂಡ್ ಹಾಕಕ್ಕ ಅದೇ ಡೈಮೋರ್ ಕಂಬೈನ್, ಸೂಪರ್ ಶಕ್ತಿ ಕಂಬೈನ್, ಆಮೇಲೆ ಇನ್ನೊಂದು ಯಾವುದೋ ಐತಂದ್ರೆ ಅದ್ರದ್ದು ಅಷ್ಟೊಂದು ಇವು ಈ ಥರಟ್ಟು ಜಬರ್ದಸ್ತ್ ರಿಸಲ್ಟ್ ಇಲ್ಲ ಅದ್ರದ್ದು.
ಹ್ಞೂ ಹ್ಞೂ
ಇನ್ನೊಂದು ಐತಂದ್ರೆ ಆಮೇಲೆ ಉಳ್ಕ ಉಳ್ಕಾದ ಔಷಧಿಗಳೆಲ್ಲ ಟಾನಿಕ್ ಇದನ್ನೇ ಅದಾವೆ, ಕಾಳು ಉದ್ದು ಮಾಡೋದು, ಪಾಯಿಂಟ್ ಮಾಡೋವು ಅದಾವೆ.
ಹಾಂ ಹ್ಞೂ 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 ಹ್ಞೂ
ಆದ್ರೆ ನಾವು ಮನುಕ್ ಮಾಡೋರು ಇರ್ತೀವಿ, ಮಡಿಕೆ ಬೀಳಬಾರ್ದಲ್ಲ ನಮ್ಗೆ.
ಹೌದು, ಜಾಸ್ತಿ ಮಾಡಿತ್ತು, ರೇಟ್ ಕಮ್ಮಿ ಆಗ್ತದೆ.
ಮಡಿಕೆ ಬಿತ್ತಂದ್ರೆ ನಮ್ಗೆ ಏನಾಗ್ಬಿಡ್ತದೆ, ರೇಟ್ ಕಡಿಮೆ ಆಗ್ತದೆ. ಅದಕ್ಕೆ ನಾವು ರೌಂಡ್ ಮಾಡ್ಕೊಂಡು ಬಿಟ್ಟೇವು ಅಂದ್ರೆ ಆಟೋಮೆಟಿಕ್ಕಾಗಿ ಮಡ್ಕೆ ಬೀಳಂಗಿಲ್ಲ.
ಹ್ಞೂ ಹ್ಞೂ
ಹಿಂಗೆ ನಮ್ಮ ಉದ್ದೇಶ ಇಟ್ಕೊಂಡು ನಾವು ಅದೇ ಸೂಪರ್ ಶಕ್ತಿ ಕಂಬೈನ, ಡೈಮೋರ್ ಕಂಬೈನ ಇವೇ ಯೂಸ್ ಮಾಡ್ಕೊಂಡಿರ್ತೀವಿ.
ಓಕೆ, ನಡಿ ಆ ಕಡೆ ಹೋಗೋಣ ಅಂತ ಇದ್ರ ಕಡೆ.
ತಮ್ಮ
ಮತ್ತು ನೆಕ್ಸ್ಟ್ ಲೈವ್ ಒಳಗೆ ಸಿಗೋಣಂತ್ರಿ. ಇವತ್ತು ಸಂಜೆಗೆ ಇಲ್ಲ ನಾಳೆ ನಾಳೆ ಸಿಗೋಣಂತ್ರಿ.
ಹಾಂ ಕಟ್ಟಿಗೆವ. ಹ್ಞೂ
ನೋಡ್ರಿ, ಎಲ್ಲ ಕಡೆ ಸೇಮ್ ಅದಾವ ನಡುವ ದಂಡಿ.
ಕಾಳೆಲ್ಲ ಒಂದು ಸೈಜ್ ಐತಿ. ಬಾ ಕಟ್ಟಿಗೆ ಬಿಡಪ್ಪ, ಹೋಗ ನಡಿ ಏನು ಮನೆಗೆ ಮನೆಗೆ ಹೋಗನ್ ಬಿಡು ಅಲ್ಲೇ.
ಹ್ಞೂ
ಹ್ಞೂ ಇಲ್ಲ ಟ್ರ್ಯಾಕ್ಟರ್ ಪ್ಯಾಕ್ ಆಯ್ತದಪ್ಪ ಕಲ್ಲು ಅಲ್ಲಿ ಇಟ್ರೆ ಹೆಂಗೆ?
ನೋಡ್ರಿ, ನಮ್ಮ ಹೊಸ ಪ್ಲಾಟ್ ಇದು. ಹೊಸ ಪ್ಲಾಟ್ನಾಗೂ ಕಾಳು ಸೇಮ್ ಅದ, ಸೈಜ್ ಆಗ್ಯಾವಲ್ಲ.
ಹಾಂ ಏ ಕಟ್ಟಿಗೆ ಹೋಗಿ
ಈ ವರ್ಷ ಸ್ವಲ್ಪ ಎಲ್ಲಕ್ಕಿಂತ ಜಾಸ್ತಿ ಖರ್ಚಾಗೋದು ಕಾಳು ಸೈಜ್ ಮಾಡ್ಕೊಳ್ಳೋಕೆ ಭಾಳ ಖರ್ಚಾಯ್ತು. ಪ್ರತಿ ವರ್ಷ ಬೇರೆ ಬೇರೆದಕ್ಕೆ ಖರ್ಚು ಮಾಡ್ತಿದ್ರಿ, ಈ ವರ್ಷ ಇದಕ್ಕೆ ಖರ್ಚಾಯ್ತು. ನೋಡಿ, ಕಲರ್ ಕಲರ್ ಕಾಣಿಸಾಕತ್ತದಲ್ಲ
ಇದು ಅವಾಗ ಇದು ಶಾರ್ಟ್ ಶಾರ್ಟ್ ಬೆರೀಸ್ ಶಾರ್ಟ್ ಬೆರೀಸ್ ಆದ ಕಾಳು ನೋಡಿ.
ಅಲ್ಲಿಂದ ಇಲ್ಲಿಂದ ಅದ್ರ ಕಾಳು.
ಹಾಂ ಅಲ್ಲೊಂದು ಇಲ್ಲೊಂದು. ಮತ್ತು ಅವಾಗ ಅನಿವಾರ್ಯ ಇತ್ತಲ್ಲ, ಜೀವ ಮಾಡಲೇಬೇಕಾಗಿತ್ತು.
ಹ್ಮ್ ಇಲ್ಲಾಂದ್ರೆ ಒಟ್ಟು ಉದುರಿ ಹೋಗ್ಬಿಡ್ತಿತ್ತು, ಹಿಟ್ಟು ಕಾಳು ಸಹಿತ ಸಿಗ್ತಿರ್ಲಿಲ್ಲ ನಮಗೆ.
ಹಾಂ ಸಿಗ್ತಾಯಿಲ್ಲ.
ಏನು ಎಲ್ಲ ಕ್ಲೈಮೇಟ್ ಮ್ಯಾಗ ಡಿಪೆಂಡ್ ಇಲ್ಲ.
ಹಾಂ ಎಲ್ಲ ಕ್ಲೈಮೇಟ್.
ಹ್ಮ್
ಈ ವರ್ಷ ಏನು ಮಾಡಿದ್ರು ಎಟ್ಟು ಗುದ್ದಾಟ ಮಾಡಿದ್ರು ಕಾಳು ಸೈಜ್ ಆಗಿಲ್ಲ.
ಹೌದು, ಭಾಳ ಭಾಳ ಪ್ಲಾಟ್ಗಳು ಆಗ್ಯಾವ
ನಮಗೆ ನೀರು ಕಡಿಮೆ ಅದಾವ, ನಮಗೆ ಅದ್ರ ಸಮಸ್ಯೆ ಆಗ್ಯದ ನಮ್ದು ಬೇರೆ.
ಬಿಡು,
ಇನ್ನು ನೀರಿದ್ದವರು
ಅವ್ರದ್ದು ಹಿಂಗೆ ಅದ. ಯಾರೋ ಅದ್ರ ಹತ್ತಾರ ನೋಡು.
ಬಾ. ತುಪ್ಪ ತುಪ್ಪ ಇರ್ಲಿಕ್ಕಿಲ್ಲ ಇಲ್ಲ ಯಾಕ
ಹಾಕ್ತೀನಿ ತೋರಿ ನೆಕ್ಸ್ಟ್ ಟೈಮ್ ಲೈವ್ ಮದ ಬರೋದು.
ಇರ್ಲಿಕ್ಕಿಲ್ಲ, ಅಲ್ಲೇ ಐತಲ್ಲ ಮನೆ ಐತಲ್ಲ.
ಅಡ್ವಾನ್ಸ್ ವಾಟ್ಸಪ್ ಗ್ರೂಪ್ನಾಗ ಲಿಂಕ್ ಕಳಿಸ್ಕೊಟ್ರಿದ್ದೀವಿ ನೋಡ್ರಿ.
ಬಾ ನೋಡ, ಆ ಕಡೆ ಬಾ, ಮನೆ ಕಡೆ ಬರ್ತೇವ ನಾವು.
ಅಂತ ಶ್ರೀಮಂತಾಗ ಏನೋ ಬಲ ಇದ್ದಾರ ಚಾಟ್ನಿ ಹೆಂಬ ಏನೋ ಇದಕ್ಕಿರ್ತ.
ಹಾ ಹಾ ಹೆಂಗ್ ಹತ್ತು ದಿನ ಅಂತರ ಅದಲ್ಲ.
ಏ ನೀನು ಅಷ್ಟೇ ಅಂದ್ರೆ ಫರಕ್ ಮಾಡ್ತೀನಿ.
ಹಾ, ಮತ್ತ ಒಂದ್ ದಿನ ಆದ್ರು ಅದೇ ಒಂದ್ ಹತ್ತು ದಿನ ಏನ್ ನಮ್ಕ ಮೊದಲು ಹೊಡ್ದಾರಲ್ಲ ಅವ್ರೆಲ್ಲಾ
ಹ್ಞೂ.
ನೋಡ್ರಿ ಅಲ್ಲಿ ಎಲ್ಲ ಕಡೆ ಕಾಳ.
ಜರ್ಜಾರ ಕಾಳ ಸೈಜ್ ಆಗ್ಯಾವ.
ಕಾಯ್ತಾಗ್ಯಾವ.
ಆ ನಮ್ಮ ಹತ್ತು ದಿನ ಲೇಟ್ ಮಾಡಿದೇವಲ್ಲ, ವಾತಾವರಣಕ್ಕೆ ಹೊಂದಾಣಿಕೆ ಆಗಿಲ್ಲ ಅದು.
ಈಗ ಮತ್ತೆ ಹತ್ತು ಹದಿನೈದು ಒಂದ ಮತ್ತೆ ಹೆಂಗಾರ ಹೊರಗಸ್ಕ ಬಿಡ್ತಾರೆ.
ಹಾ
ಹಂಗ್ರಿ ಕಣ್ಣು ಭಾಳ ಕಣ್ಣು ಭಾಳ ಅದಾವ.
ಹಾ, ಪಿಂಡ್ ಆಗ್ಯಾವ.
ಈ ಸ್ವಲ್ಪ ನೀರು ಗೀರು ಹೊಲಸು ಬಿಟ್ರೆ ಹಂಗೆ ಆಗ್ತದಲ್ಲ ಇವಕ್ಕ.
ನೀರ್ ಹೋಗ್ಸಿದ್ರ ಕಾಳು ಪಿಂಡ್ ಆಗಲ್ಲ ಈಗ.
ಹಾಂ.
ಹ್ಮ್, ಇದು ಮುಟ್ಟೆ ಕಾಳು ಸೈಜ್.
ಮಧ್ಯಮ ಆತದ ನಂಗೆ ಆಯ್ತು ಇದಕ್ಕೆ.
ಹಾ, ನೀರ್ ಕಡಿಮೆ ಅವಲ್ಲ ಈ ವರ್ಷ.
ಹ್ಞೂ. ಏ ಡ್ರಿಪ್ಪಿಗೆ ಐತಿ ಹೊತ್ತು ಮಾಡ್ಕೊತ ಹೋಗೋದು.
ಹಾ, ಮತ್ತೆ ಏನ್ ಮಾಡುದ ನೀರು.
ಮಿಲಿ ಬಗ್ ನೋಡ್ಕೋರಿ, ಮಿಲಿ ಬಗ್ ಭಾಳ ಕಾಡಾಕತ್ತದ. ಈ ಪ್ಲಾಟ್ನಾಗ ಎಲ್ಲಿ ಕಾಣಿಸಲ್ಲ ಮಿಲಿ ಬಗ್. ಓಕೆ, ನೆಕ್ಸ್ಟ್ ಲೈವ್ ಒಳಗೆ ಅಡ್ವಾನ್ಸ್ ಹೇಳ್ತೀನಿ ರೀ ಲೈವ್ ಮಾಡೋದು.
ಯಾವ ತುಪ್ಪ ತುಪ್ಪ ಅದೇನತ್ತ?
ಅಡ್ವಾನ್ಸ್ ಹೇಳಿ ಇನ್ಫಾರ್ಮೇಷನ್ ಕೊಟ್ಟು ಲೈವಿಗೆ ಬರ್ತೇನೆ ರೀ. ಇದು ಸುಮ್ಮ ಪ್ಲಾಟ್ ತೋರ್ಸಕ್ಕೆ ಬಂದ್ಬಿಟ್ಟೇನಿ ರೀ ಡೈರೆಕ್ಟಾಗಿ.
ತುಪ್ಪ ಅದೇನತ್ತ?
ಯಾರಿಗಾರ ಗೊತ್ತೈತೇನ್ರಿ ಈ ಮಾವಿನ ಗಿಡದ್ದು ಸ್ವಲ್ಪ ಹೂವು ಉದುರಾಗತ್ತದ, ಕಾಳು ನಿಂದ್ರಲಾಗ, ಏನಾರ ಸ್ಪ್ರೇ ಮಾಡೋದೇನ್ರಿ ಗೊತ್ತೈತೇನ್ರಿ? ನಮಗೆಲ್ಲ ಮಾಡಿ ಕರೆ ಇದ್ರದ್ದೊಂದು ಗೊತ್ತಾಗಿಲ್ಲ. ಇಷ್ಟು ಹೂ ಬಿಟ್ಟದ ಆದ್ರೆ ನಿಂದ್ರಲ್ಲಾಗ್ಯಾವ ಕಾಳು. ಯಾರಿಗಾರ ಔಷಧ ಗೊತ್ತಿತ್ತಂದ್ರೆ ಒಂದು ಕಮೆಂಟ್ ಹಾಕ್ರಲ್ಲ. ಇಷ್ಟು ಹೂ ಬಿಟ್ಟದ ನೋಡ್ರಿ ಪೂರಾ ಗಿಡ. ಉಪ್ಪು ಕಟ್ಟಿದ್ರೆ ನಿಲ್ತದೆ ಅಂದ್ರೆ ಅದು ತೆಂಗಿನ ಗಿಡಕ್ಕೆ ಅಷ್ಟೇ ಕೇಳಿದ್ದೇವಲ್ರಿ. ಏನು ಬಿಡ್ರಿ, ಒಂದು ಎರಡು ಪ್ಯಾಕೆಟ್ ಕ ಎರಡು ಮೂರು ಪ್ಯಾಕೆಟ್ ತಂದು ಒಂದು ಎರಡು ಎರಡು ಮೂರು ಕೆ ಜಿ ಕಟ್ಟಿದ್ರೆ ನಡೀತದ್ರಿ. ಹೌದ್ರಿ. ಉಳ್ದಾರ ಮತ್ತು ಉಪ್ಪು ನೀವು ನೀವು ಟ್ರೈ ಮಾಡಿರೇನ್ರಿ ಅದು ಹಾಕಿ? ಇಂಥವು ನಾಲ್ಕೈದು ಗಿಡ ಅದಾವ್ರಿ, ಎಲ್ಲಕ್ಕ ಏನಾಗ್ಬಿಡತ್ತದ. ಇಲ್ಲೊಂದು ನಾಲ್ಕು ಕಾಣಿಸ್ತಾವ ನೋಡ್ರಿ ಇಲ್ಲಿ, ಬರೇ ಉದ್ದಕ್ಕೆ ದೇಟ್ ಕಾಣಿಸಾವತ್ತಲ್ಲ, ಹಂಗೆ ಇದು ಆಗ್ಬಿಡಾಕತ್ತದ ಗಿಡ ಸುತ್ತೆಲ್ಲ ರೀ. ಆಯ್ತು ತಡ್ರಿ ನೋಡೋಣ ಹಂಗಿದ್ರಿ ಈ ಸ ಈಗ ನೆಕ್ಸ್ಟ್ ಟೈಮ್ ಅದೇ ಮಾಡಿ ನೋಡ್ತೇನೆ ತಡ್ರಿ.
ಓಕೆ ರೀ, ಮತ್ತು ನೆಕ್ಸ್ಟ್ ಲೈವ್ ಒಳಗೆ ಸಿಗೋಣಂತ್ರಿ. ಟೈಮ್ ಆಗೈತಿ. ಇದು ಮಾಡ್ತೀವಿ ತೋಡ್ರಿ, ಅದು ನೋಡು ಟ್ರೈ ಮಾಡಿ ನೋಡ್ತೀವಿ. ಓಕೆ, ನಮಸ್ಕಾರ. ಮತ್ತು ನೆಕ್ಸ್ಟ್ ಲೈವ್ ಒಳಗೆ ಸಿಗೋಣಂತ್ರಿ.